ಕಲಬುರಗಿಯಿಂದ ಬೆಳಗಾವಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಅಕ್ಕಲಕೋಟ ತಾಲೂಕಿನ ಚಿಕ್ಕಳ್ಳಿ ಗ್ರಾಮದ ಜಯಶಂಕರ್ 26,700 ರೂಪಾಯಿ ಇದ್ದ ಬ್ಯಾಗ್ ಒಂದನ್ನ ಯರಗಟ್ಟಿ ಗ್ರಾಮದ ಬಳಿ ಬಸ್ನಲ್ಲಿ ಬಿಟ್ಟು ತೆರಳಿದರು. ನಂತರ ಬಸ್ ಚಾಲಕ ಖಯೂಂ ಮತ್ತು ನಿರ್ವಾಹಕ ಖಾಜಪ್ಪ ಬ್ಯಾಗ್ ಅನ್ನ ಪರಿಶೀಲಿಸಿ ಹಣ ಇರುವ ಬ್ಯಾಗ್ ಅನ್ನು ಸುರಕ್ಷಿತವಾಗಿ ತೆಗೆದುಕೊಂಡು ಬಂದು ಕಲಬುರಗಿ ಬಸ್ ಘಟಕ 2ರ ವ್ಯವಸ್ಥಾಪಕರಿಗೆ ತಲುಪಿಸಿದ್ದಾರೆ. ನಂತರ ಘಟಕದ ವ್ಯವಸ್ಥಾಪಕ ಭೀಮಸೇನ್ ಎಸ್ ಪಾಟೀಲ್ ದುಡ್ಡು ಕಳೆದುಕೊಂಡವರ ಮಾಹಿತಿಯನ್ನ ಪಡೆದುಕೊಂಡು ಅವರನ್ನ ಘಟಕಕ್ಕೆ ಕರೆಸಿ ಹಣ ಹಿಂತಿರುಗಿಸಿ ಮಾನವೀಯತೆ ಮೆರೆದಿದ್ದಾರೆ.
ಗುಲ್ಬರ್ಗಾದಿಂದ ಬೆಳಗಾವಿಗೆ ಹೋಗುವಾಗ ಯರಗಟ್ಟಿಯಲ್ಲಿ ಅವರ ಲಗೇಜನ್ನು ಬಿಟ್ಟು ಇಳಿದಿರುತ್ತಾರೆ.
ಈ ಸಂದರ್ಭದಲ್ಲಿ ಮಾತನಾಡಿದ ವ್ಯವಸ್ಥಾಪಕ ಭೀಮಸೇನ್ ಎಸ್ ಪಾಟೀಲ್, ಕಲಬುರಗಿಯಿಂದ ಬೆಳಗಾವಿಗೆ ತೆರಳುವ ಬಸ್ನಲ್ಲಿ ಈ ಘಟನೆ ನಡೆದಿದ್ದು, ನಮ್ಮ ಚಾಲಕ ಖಯೂಂ ಮತ್ತು ಖಾಜಪ್ಪ ಕರ್ತವ್ಯ ನಿಷ್ಠೆ ಮೆರೆದು ಬ್ಯಾಗ್ನಲ್ಲಿರುವ ದುಡ್ಡನ್ನ ಪ್ರಯಾಣಿಕರಿಗೆ ಹಿಂದೆ ತಿರುಗಿಸಿದ್ದು ತುಂಬಾ ಖುಷಿಯ ವಿಚಾರ ಮತ್ತು ಇಬ್ಬರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸುತ್ತೇನೆ ಎಂದರು.
ಅವರು ಲಗೇಜಿನಲ್ಲಿ 27,000 ರೂಪಾಯಿ, 26,700 ರೂಪಾಯಿಗಳು ಇದ್ದು, ನಮ್ಮ ಚಾಲಕ ಮತ್ತು ನಿರ್ವಾಹಕರು ಆ ಬ್ಯಾಗನ್ನು ಮಾಡಿದಾಗ ಅದರಲ್ಲಿ ದುಡ್ಡು ಹೊಂಟಿದ್ದಕ್ಕಾಗಿ ಆ ಇಬ್ಬರು ಚಾಲಕ ಮತ್ತು ನಿರ್ವಾಹಕರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ನಂತರ ಹಣ ಕಳೆದುಕೊಂಡ ಜಯಶಂಕರ್ ಮಾತನಾಡಿ, ಕಳೆದು ಹೋದ ಹಣ ಮತ್ತೆ ವಾಪಸ್ ಕೊಟ್ಟಿದ್ದಕ್ಕಾಗಿ ಧನ್ಯವಾದ ತಿಳಿಸಿದರು.
ಅವರು ಅದ್ರ ಸಲುವಾಗಿ ಅವರಿಗೆ.
ಈ ಸಂದರ್ಭದಲ್ಲಿ ವಿಜಯ್ ಕುಮಾರ್, ಸಿದ್ದಲಿಂಗ್, ಮಂಜುನಾಥ್, ರಹಿಮತ್ ಅಲಿ, ಅಶೋಕ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಜರ ಹಿಡ್ರಿ ನೀವು ಕೈ
ಅಮೌಂಟ್ ಇತ್ತು ರೀ, 26,700 ರೂಪಾಯಿ ಇತ್ತು ರೀ. ಅವ್ರು ಭೀ ಕೊಟ್ಟಾರಿ ಅವರು. ಅದ್ರ ಸಲುವಾಗಿ ಅವರಿಗೆ ಧನ್ಯವಾದ ರೀ.
ಗುಲ್ಬರ್ಗಾದಿಂದ ಬೆಳಗಾವಿಗೆ ಹೋಗುವಾಗ ಯರಗಟ್ಟಿಯಲ್ಲಿ ಅವರ ಲಗೇಜನ್ನು ಬಿಟ್ಟು ಇಳಿದಿರುತ್ತಾರೆ. ಅವರು ಲಗೇಜಿನಲ್ಲಿ 27,000 ರೂಪಾಯಿ, 26,700 ರೂಪಾಯಿಗಳು ಇದ್ದು, ನಮ್ಮ ಚಾಲಕ ಮತ್ತು ನಿರ್ವಾಹಕರು ಆ ಬ್ಯಾಗನ್ನು ಚೆಕ್ ಮಾಡಿದಾಗ ಅದರಲ್ಲಿ ಅಷ್ಟು ದುಡ್ಡು ಹೊಂಟಿದ್ದಕ್ಕಾಗಿ ಆ ಇಬ್ಬರು ಚಾಲಕರಿಗೆ, ಚಾಲಕ ಮತ್ತು ನಿರ್ವಾಹಕರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
26,700.
ಅವರ ಹೆಸರು ಖಯೂಮ್ ಡ್ರೈವರ್ 5816, ಖಾಜಪ್ಪ ಕಂಡಕ್ಟರ್ 34. ಇವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೂ Kalyan karnataka news ಚಾನಲ್ನವರಿಗೆ ನಾವು ಕರೆ ಮಾಡಿ ಹೋಗೊಟ್ಟು ಬಂದಿದ್ದಕ್ಕಾಗಿ ಅವರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಆ ಪಾಲಕರಿಗೆ.